ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಿರ್ತೇನೆ. ನಿಮಗೆ ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ.
ಚಳಿಗಾಲದಲ್ಲಿ ಬೆಲ್ಲದ ಟೀ ಕುಡಿಯುವುದರಿಂದ ಆಗುವ ಲಾಭಗಳೇನು? ಆಪ್ಷನ್ ಎ ಶೀತ ಬರುವುದಿಲ್ಲ, ಆಪ್ಷನ್ ಬಿ ಜ್ವರ ತಗ್ಗುತ್ತವೆ, ಆಪ್ಷನ್ ಸಿ ತಲೆನೋವು ಕಡಿಮೆ, ಆಪ್ಷನ್ ಡಿ ಇಮ್ಯುನಿಟಿ ಜಾಸ್ತಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಮ್ಯುನಿಟಿ ಜಾಸ್ತಿ. ಸತ್ತ ನಂತರವೂ ದೇಹದ ಯಾವ ಭಾಗವು 10 ವರ್ಷದವರೆಗೆ ಜೀವಂತವಾಗಿರುತ್ತದೆ? 1 ಬೆನ್ನುಮೂಳೆ, 2 ಕಣ್ಣು, ಸಿ ಕಿವಿಯ ಡ್ರಮ್ಸ್, ಡಿ ಹೃದಯ ಕವಾಟ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯ ಕವಾಟ. ಪುರುಷರು ಎಷ್ಟು ದಿನಕ್ಕೊಮ್ಮೆ ವೀರ್ಯ ಬಿಡುಗಡೆ ಮಾಡಬೇಕು? ಆಪ್ಷನ್ ಎ ವಾರಕ್ಕೆ ಒಂದು ಬಾರಿ, ಆಪ್ಷನ್ ಬಿ ತಿಂಗಳಿಗೆ 20 ಬಾರಿ, ಆಪ್ಷನ್ ಸಿ ತಿಂಗಳಿಗೆ 10 ಬಾರಿ, ಆಪ್ಷನ್ ಡಿ ವಾರಕ್ಕೆ 2 ಬಾರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ತಿಂಗಳಿಗೆ 20 ಬಾರಿ.